ಪುಂಡಾನೆ ಹಿಡಿಯಲು ಎಂಟ್ರಿ ಕೊಟ್ಟ abhimanyu. ಹಾಸನಕ್ಕೆ ಎಂಟ್ರಿಯಾದ ದಸರಾ ಆನೆ abhimanyu. ಪುಂಡಾನೆಯನ್ನ ಹಿಡಿಯೋದಕ್ಕೆ ದಸರಾ ಆನೆ abhimanyu ಎಂಟ್ರಿ ಕೊಟ್ಟಿದೆ ಹಾಸನಕ್ಕೆ. 8 ಸಾಕಾನೆಗಳ ಜೊತೆಗೆ ಕಾರ್ಯಾಚರಣೆ ಶುರುವಾಗಿದೆ. ಹಾಸನಕ್ಕೆ ಈಗಾಗಲೇ ದಸರಾ ಆನೆ abhimanyu ಸೇರಿ 8 ಸಾಕಾನೆಗಳು ಬಂದಿದ್ದಾವೆ. ಕಾರ್ಯಾಚರಣೆಯನ್ನ ಶುರು ಮಾಡಲಾಗಿದೆ. abhimanyu, ಪ್ರಶಾಂತ, ಹರ್ಷ, ಅಶ್ವತ್ಥಾಮ, ಸುಗ್ರೀವ, ಧನಂಜಯ, ಭೀಮಾ, ಮಹೇಂದ್ರ abhimanyu ನೇತೃತ್ವದಲ್ಲಿ ಕಾರ್ಯಾಚರಣೆ ಆರಂಭ ಆಗಿದೆ. ಬೆಕ್ಕೋಡಿನ ತಾತ್ಕಾಲಿಕ ಆನೆ ಶಿಬಿರಕ್ಕೆ ಬಂದ ಸಾಕಾನೆಗಳು ಅಭಿಮನ್ಯುವನ್ನ ನೋಡೋದಕ್ಕೆ ಕ್ಯಾಂಪ್ಗೆ ಜನ ಬರ್ತಾ ಇದ್ದಾರೆ. ಒಟ್ಟು 8 ಆನೆಗಳ ಮೂಲಕ ಕಾರ್ಯಾಚರಣೆಯನ್ನ ಶುರು ಮಾಡಲಾಗ್ತಾ ಇದೆ. ಈಗ 8 ಆನೆಗಳನ್ನ ಸಹ ಬೆಕ್ಕೋಡಿನ ತಾತ್ಕಾಲಿಕ ಆನೆ ಶಿಬಿರದಲ್ಲಿ ಇರಿಸಲಾಗಿದೆ. ಅಂಬಾರಿ ಹೊತ್ತ ಆನೆಯನ್ನ ನೋಡೋದಕ್ಕೆ ಅಂತ, ಅಭಿಮನ್ಯುವನ್ನ ನೋಡೋದಕ್ಕೆ ಅಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕ್ಯಾಂಪ್ನತ್ತ ಬರ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.